ಹಾಯ್ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಸಿಂಪಲ್ಲಾಗಿ ಒಂದು ಮಧ್ಯಾಹ್ನದ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ಮಕ್ಕಳಿಗೆ exams ನಡೀತಾ ಇರೋದ್ರಿಂದ 12 ಗಂಟೆಗೆ ಸ್ಕೂಲ್ ಮುಗ್ದೋಯ್ತು. ಅವರನ್ನು ಪಿಕ್ ಮಾಡಿ ಕರ್ಕೊಂಡು ಬಂದೆ. ಅವರು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ ನಾನಿಲ್ಲಿ ಅವ್ರಿಗೆ ತಿನ್ನೋದಕ್ಕೆ ಅಂತ parataನ ರೆಡಿ ಮಾಡ್ಕೋತಾ ಇದ್ದೀನಿ. ಕಾರ್ನ್, ಚೀಸ್, ಕ್ಯಾರೆಟ್ ಹಾಗೆ ಮಸಾಲೆಗಳನ್ನ ಹಾಕಿ ಸ್ಟಫಿಂಗನ್ನು ಮೊದಲೇ ರೆಡಿ ಮಾಡಿಟ್ಕೊಂಡಿದ್ದೆ. ಇದರ ರೆಸಿಪಿನ ನಾನು ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ಥರ ಮಾಡಿಕೊಟ್ಟಾಗ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವ್ರಿಗೂ ಕೂಡ ಇಷ್ಟ ಆಗುತ್ತೆ. ಅಷ್ಟು ಟೇಸ್ಟಿಯಾಗಿರುತ್ತೆ. ರೆಡಿಯಾಗಿದೆ. ಇದನ್ನು ಇಬ್ರಿಗೂ ಮೊಸರು ಜೊತೆಯಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ragi ganji. ಈ ragi ganji ದೇಹಕ್ಕೆ ತಂಪನ್ನು ಕೊಡುತ್ತೆ, ಹಾಗೆ ಶಕ್ತಿಯನ್ನು ಕೊಡುತ್ತೆ. ಮಕ್ಕಳು ಇದನ್ನು ಕೇಳಿ ಮಾಡಿಸ್ಕೊಂಡು ಕುಡಿತಾರೆ, ಅಷ್ಟು ಇಷ್ಟ ಅವ್ರಿಗೆ. ಅವ್ರದ್ದು ಊಟ ಆಗೋಷ್ಟರಲ್ಲಿ ಮನೆಯೆಲ್ಲ ಗುಡಿಸ್ಕೊಂಡು ಒಂದು ರಾಶಿ ಬಟ್ಟೆ ಇತ್ತು, ಅದನ್ನೆಲ್ಲ ಮಾಡ್ಸೋಕೆ ಅಂತ ತಂದು ಹಾಕೋತಾ ಇದ್ದೀನಿ. ಸ್ವಲ್ಪ ಟೈಮ್ exam ಗೆ ಅಂತ ರಿವಿಷನ್ ಮಾಡಿಸ್ದೆ.
6 7.
ಈ ಬ್ಲ್ಯಾಕ್ ಬೋರ್ಡ್ ಕಾಣಿಸ್ತಾ ಇದೆಲ್ಲ, ಇದಂತೂ ತುಂಬ ಯೂಸ್ಫುಲ್ ಆಗುತ್ತೆ.
ಬೇರೆ ಇದು ಬೇರೆ ಇವಾಗ.
ಮೀಶೋಲ್ಲಿ ಕಡಿಮೆ ಪ್ರೈಸ್ಗೆ ಇದು ನಿಮಗೆ ಸಿಗುತ್ತೆ.
5.
ಇದನ್ನು ಯಾವುದೇ ಫ್ಲ್ಯಾಟ್ ಸರ್ಫೇಸ್ ಮೇಲೆ ಆರಾಮಾಗಿ ಅಂಟಿಸ್ಕೊಂಡು ಯೂಸ್ ಮಾಡ್ಬೋದು. ಮಧ್ಯ ಬ್ರೇಕ್ ಕೊಟ್ಟು ಮತ್ತೆ ರಾತ್ರಿ ರಿವಿಷನ್ ಮಾಡಿಸ್ತೀನಿ. ನಾವೆಲ್ಲ ಚಿಕ್ಕವರಿರುವಾಗ ಹಳ್ಳಿ ತುಂಬ ಆಟ ಆಡ್ಕೊಂಡು ಬರ್ತಾ ಇದ್ವಿ. ಸಂಜೆ ಆದರೆ ಅಪ್ಪನೋ ಅಮ್ಮನೋ ಬಂದು ಹುಡುಕೊಂಡು ನಮ್ಮನ್ನ ಮನೆಗೆ ಕರ್ಕೊಂಡೋಗೋರು. ಆದರೆ ಈಗಿನ ಕಾಲದಲ್ಲಿ ಆ ಥರ ಮಕ್ಕಳನ್ನ ನಾವು ಆಚೆ ಬಿಡೋಕ್ಕಾಗಲ್ಲ. ಮನೆ ಒಳಗೆ ಏನು ಸಾಧ್ಯನೋ ಆ ಆಟನ ಆಡ್ಕೋತಾರೆ. ಇರುವಷ್ಟು ಜಾಗದಲ್ಲೇ hide and seek ಆಡ್ಕೊಂಡು ಖುಷಿ ಪಡ್ತಾ ಇದ್ದಾರೆ.
ನೀನ್ ಕೌಂಟ್ ಮಾಡಬೇಕು ಇವಾಗ, ನೀನ್ ಕೌಂಟ್ ಮಾಡಬೇಕು.
1, 2, 3, 6.
1, 2.
ಕೆಳಗೆ ಬೇಸ್ಮೆಂಟಲ್ಲಿ ಕೂಡ ಜಾಗ ಇದೆ, ಅಲ್ಲೂ ಆಟ ಆಡ್ಕೋತಾರೆ. ಪ್ಲೇ ಏರಿಯಾದಲ್ಲಿ ಎಷ್ಟೊತ್ತು ಆಟ ಆಡಿದ್ರು ನಮಗೇನು ಪ್ರಾಬ್ಲಮ್ ಇಲ್ಲ. ಯಾಕೆಂದರೆ ಅಪಾರ್ಟ್ಮೆಂಟ್ಗಳಲ್ಲಿ ಒಂದು ಬೆಸ್ಟ್ ಥಿಂಗ್ ಅಂದರೆ ಅವರು ಗೇಟಿಂದ ಆಚೆ ಹೋಗೋಕ್ಕಾಗಲ್ಲ, ಸೇಫ್ಟಿ ಇರುತ್ತೆ. ಹಾಗಾಗಿ ನಾವು ನಿಶ್ಚಿಂತೆಯಿಂದ ಅವರನ್ನು ಆಟ ಆಡೋಕ್ಕೆ ಬಿಡ್ಬೋದು. ಇನ್ನು ರಜಾ ಶುರು ಆದಮೇಲೆ ಆಟ ಆಡೋಕ್ಕೆ ಅಂತ ಕೆಳಗಡೆ ಹೋದರೆ ಅವರನ್ನು ಕರೆಯೋದೇ ನಮಗೊಂದು ದೊಡ್ಡ ಟಾಸ್ಕ್ ಆಗಿಬಿಡುತ್ತೆ.
21, 20.
ನಮ್ಮನೆಯ ಪುಟ್ಟ ಬಾಲ್ಕನಿ ಗಾರ್ಡನಲ್ಲಿರೋ ಗಿಡಗಳಿಗೆಲ್ಲ ನೀರು ಹಾಕ್ಕೊಂಡೆ. ಈ ಥರ summer ಲ್ಲಂತೂ ಪ್ರತಿದಿನ ನೀರು ಹಾಕಬೇಕು. ಒಂದಿನ ಹಾಕಿ ಮಾರನೇ ದಿನಕ್ಕೆಲ್ಲ ಅದು ಬತ್ತದಂಗೆ ಆಗ್ಬಿಟ್ಟಿರುತ್ತೆ.
ಏನೋ ಆಟದಲ್ಲಿ ವಿಹಾನ್ ಕಾಣಿಸ್ತಾ ಇಲ್ಲ.
ಅಲ್ಲೇ ಎಲ್ಲ ಒಳಗಿರ್ಬೇಕು ನೋಡು.
ಇಲ್ಲ,
ಅಲ್ಲೇ ಎಲ್ಲ ವಾರ್ಡ್ರೋಬ್ ಅಲ್ಲಿ ಬಚ್ಚಿಟ್ಕೊಂಡಿರ್ತಾರೆ ನೋಡು.
ನಾನೆಲ್ಲ ಕಡೆ ನೋಡಿದೆ.
ಎಲ್ಲೂ ಇಲ್ವಾ?
ಓಹೋ, ಎಲ್ಲೋ ಹೋದ,
ಎಲ್ಲೋದ? ಕೆಳಗ್ ಹೋದ್ನಾ?
ಗೊತ್ತಿಲ್ಲ,
ನೋಡ್ತೀನಿ ಇರು. ವಿಹಾನ್, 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 ಅಪ್ಪು ಎಲ್ಲಿದ್ಯಾ?
ಸಿಗ್ತಾ ಇಲ್ಲ.
ಏಯ್!
ಅಲ್ಲೇ ಇದ್ಯಾ?
ಅದ್ರೊಳಗೆ ಸೇರ್ಕೊಂಡಿದ್ಯಾ ನೀನು? ಇದ್ರೊಳಗೆ ಸೇರ್ಕೊಂಡಿದ್ಯಾ? ಮಂಗನ. ಎದ್ದೇಳು ಎದ್ದೇಳು ಎದ್ದೇಳು. ನಿಮ್ಮನೇಲೂ ಈ ಥರ ಮಡ್ಸೋ ಬಟ್ಟೆಗಳ ರಾಶಿ ಇರುತ್ತಾ?
ಹೊಸ ಬಟ್ಟೆ ತಗೊಳ್ಳುವಾಗ ಹಾಕೊಳ್ಳುವಾಗ ಇರೋ ಖುಷಿ ಅದನ್ನು ಒಗೆದು ಮಡಿಸಿಡುವಾಗ ಖಂಡಿತ ಇರಲ್ಲ. ನಿಮಗೂ ಹೀಗೆ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ.
ಇಷ್ಟು ರಾಶಿ ಬಟ್ಟೆನ ಈಸಿಯಾಗಿ ಮಡ್ಸಿಡೋ ಸಿಂಪಲ್ ಟ್ರಿಕ್ಕನ್ನು ಹೇಳ್ಕೊಡ್ತೀನಿ ಇವತ್ತು.
ಇದರಲ್ಲೇನಿದೆ ಸ್ಪೆಷಲ್ ಅಂತ ಅನ್ಕೋತಾ ಇದ್ದೀರಾ? ಆದರೆ ಇವತ್ತಿಗೂ ತುಂಬ ಜನ ಇದೇ ಥರ ಬಟ್ಟೆಗಳನ್ನ ಮಡಿಸ್ಕೊಂಡು ಕೂತಿರ್ತಾರೆ. ಎಲ್ಲ ಬಟ್ಟೆ ಮಡಿಸಿರೋ ಅಷ್ಟರಲ್ಲಿ ಸುತ್ತ ಬಟ್ಟೆ ಮಧ್ಯದಲ್ಲಿ ನಾವು ಐಲ್ಯಾಂಡ್ ಆಗಿಬಿಟ್ಟಿರ್ತೀವಿ. ಒಂದೊಂದ್ಸಲ ಇವ್ರ ಬಟ್ಟೆ ಅವ್ರ ಜೊತೆಗೆ, ಅವ್ರ ಬಟ್ಟೆ ಇವ್ರ ಜೊತೆಗೆ ಮಿಕ್ಸಪ್ ಆಗಿ ಕೊನೆಗೆ ಎಲ್ಲರ ಬಟ್ಟೆಯನ್ನು ಸಪ್ರೇಟ್ ಮಾಡಿ ಇಡೋಷ್ಟರಲ್ಲಿ ನಮ್ಮ ತಲೆ ಕೆಟ್ಟು ಹೋಗ್ಬಿಟ್ಟಿರುತ್ತೆ.
ಅಪ್ಪು,
ಏನಮ್ಮ?
ಬಾಯ್ಲಿ.
ಏನು?
ನಾನೇನೋ ಕೆಲಸ ಹೇಳ್ತೀನಿ ಇವಾಗ, ಅದು ಮಾಡಬೇಕು, ಓಕೆನಾ? ನಾನು ಹೇಳ್ತೀನಿ, ಆ ಥರ ಮಾಡಬೇಕು. ನೋಡಿ, ಇಲ್ಲಿ ಇಷ್ಟು ಒಂದು ಬಟ್ಟೆ ಇದೆಯಲ್ಲ, ಇವಾಗ ನಾವು ಎಷ್ಟು ಜನ ಇದ್ದೀವಿ ಮನೇಲಿ?
ಫೋರ್ ಇದ್ದೀವಿ.
ಫೋರ್ ಇದೀವಲ್ಲ. ಈಗ ಅಣ್ಣಂದು, ನಿಂದು, ನಂದು, ಅಪ್ಪಂದು ಎಲ್ಲಾರ್ದು ಬಟ್ಟೆ ಬೇರೆ ಬೇರೆ ಹಾಕ್ಬೇಕು. ಓಕೆನಾ?
ಓಕೆ.
ನೋಡೋಣ ಎಷ್ಟು ಬೇಗ ಮಾಡ್ತೀಯ ಅಂತ. ಅದ್ಯಾರ್ದು?
ನಂದು.
ನಿಂದ? ಹಾ, ಆಮೇಲೆ ಬಿಡು, ಅಲ್ಲೇ ಬಿಡು.
ಇದು ಅಮ್ಮಂದು.
ಹಾ.
ಅಮ್ಮಂದಿಲ್ಲ ಹಾಕ್ತೀನಿ.
ಅಮ್ಮಂದಿಲ್ಲ ಹಾಕು, ಅಮ್ಮಂದಿಲ್ಲಿ. ಅಲ್ಲಿ ನಿಂದು. ಆಮೇಲೆ ಇದು ಯಾರ್ದು?
ಇದು ಅಪ್ಪಂದು.
ಅಪ್ಪಂದ ಅದು? ಹಾಕು, ಅಪ್ಪಂದಿಲ್ಲ ಹಾಕು.
ಅಪ್ಪಂದಿಲ್ಲಿ.
ಅಲ್ಲ, ಅಣ್ಣಂದು ಹಾಕು.
ಇದು.
ಅಣ್ಣಂದು ಅಲ್ಲ ಹಾಕು.
ಇದು ಇಲ್ಲ, ಬೇಡ, ಇಲ್ಲಿ ಇಟ್ತೀನಿ.
ಓಕೆ.
ಇದು ನಂದು.
ಯಾರ್ದು? ನಿಂದಲ್ಲ ಅದು, ಅಣ್ಣಂದು. ಅಣ್ಣಂದು ಅದು. ಇದು ಯಾರ್ದು?
ಇದು ಅಮ್ಮಂದು.
ಇಲ್ಲ ಹಾಕು. ಇದು?
ಇದು ಅಣ್ಣಂದು.
ನಿಮ್ಮನೆಯಲ್ಲಿ ಮಕ್ಕಳಿದ್ರೆ ಅವರಿಂದ ಈ ಕೆಲಸ ಮಾಡಿಸಿ, ಇಲ್ಲ ಅಂತಂದರೆ ಟೆನ್ಷನ್ನೇ ಬೇಡ. ನಾವೇ ಬಟ್ಟೆಗಳನ್ನ ಸಪ್ರೇಟ್ ಮಾಡಿಕೊಂಡ್ರೆ ಕೆಲಸ ತುಂಬಾ ಈಸಿ ಆಗುತ್ತೆ. ಇಷ್ಟೊಂದು ಬಟ್ಟೆ ಆಗೋವರೆಗೂ ಯಾಕೆ ಬಿಟ್ಕೋಬೇಕು, ಅವತ್ತಿಂದ ಅವತ್ತೇ ಮಡಿಸಿಟ್ರೆ ಆಗಲ್ವಾ ಅಂತ ಅನಿಸ್ಬೋದು. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ, ಹಬ್ಬದ ದಿನಗಳಲ್ಲಿ, ಮನೆಗೆ ನೆಂಟರು ಬಂದಾಗ ಅಥವಾ ನಾವೇ ಟ್ರಿಪ್ಪಿಗೆ ಹೋದಾಗ, ಊರಿಗೆ ಹೋಗಿ ಬಂದಾಗ ಇಷ್ಟು ಬಟ್ಟೆಗಳಂತೂ ಆಗೇ ಆಗುತ್ತೆ. ಒಂದೇ ದಿನ 3-4 ಟ್ರಿಪ್ ಬಟ್ಟೆನ ವಾಶ್ ಮಾಡಿರೋದಾಗಿರ್ಬೋದು, ಇಲ್ಲ ಅಂದರೆ ಒಂದು ವಾರದ ಬಟ್ಟೆ ಮಡ್ಸೋಕೆ ಬೇಜಾರಾಗಿ ಸೋಂಬೇರಿತನದಿಂದ ಬಿಟ್ಟಿರೋಂಥ ಬಟ್ಟೆಗಳಾಗಿರ್ಬೋದು. ಈ ಥರ ನಾವು ಸಪ್ರೇಟ್ ಮಾಡಿಕೊಂಡು ಮಡಿಸೋದ್ರಿಂದ ಅವರವರ ಬಟ್ಟೆಗಳನ್ನು ಈಸಿಯಾಗಿ ನಾವು ಸಪ್ರೇಟ್ ಮಾಡಿ ಇಡಬಹುದು. ಇನ್ನು ಬಿಳಿ ಬಟ್ಟೆಗಳನ್ನು ಹಾಗೆ ಲೈಟ್ ಕಲರ್ ಬಟ್ಟೆಗಳನ್ನು ಸಪ್ರೇಟಾಗಿ ನೆನೆಸಿ ನಾನು ವಾಶ್ ಮಾಡ್ತೀನಿ. ಸೊ ಇದರಿಂದ ಬಣ್ಣ ಹತ್ತತ್ತೆ ಅನ್ನೋ ಟೆನ್ಷನ್ನೇ ಇರಲ್ಲ. ಹಾಗೆ ಫಂಕ್ಷನ್ ವೇರ್ ಬಟ್ಟೆಗಳನ್ನು ಹ್ಯಾಂಡ್ ವಾಶ್ ಮಾಡಿ ಹಾಕೋಬೇಕು. ಮೆಷಿನಲ್ಲಿ ಎಲ್ಲ ಥರದ ಬಟ್ಟೆಗಳನ್ನು ಹಾಕೋಕ್ಕಾಗಲ್ಲ. ಹಾಗೆಯೇ ಬಟ್ಟೆಗಳನ್ನು ಬಿಸಿಲಲ್ಲಿ ಡೈರೆಕ್ಟಾಗಿ ಒಣಗಿಸುವಾಗ ಎಲ್ಲ ಬಟ್ಟೆಗಳನ್ನು ಮಗಚಿ ಒಣಗಾಕೋದ್ರಿಂದ ಕಲರ್ ಫೇಡ್ ಆಗಲ್ಲ, ತುಂಬ ದಿನಗಳವರೆಗೆ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಬಾಲ್ಕನಿಗಳಲ್ಲಿ ನೆರಳಲ್ಲಿ ನಾವು ಒಣಗಿಸ್ತೀವಿ ಅಂದರೆ ಏನು ತೊಂದರೆ ಇಲ್ಲ, ಹಾಗೇ ಒಣಗಾಕೋಬೋದು. ಫೈನಲಿ ಎಲ್ಲ ಬಟ್ಟೆಗಳನ್ನ ಮಡಿಸೋ ಅಷ್ಟರಲ್ಲಿ ಸಂಜೆ ಆಗೋಯ್ತು. ನಿಮಗೂ ಈ ಮೆಥಡ್ ಇಷ್ಟ ಆದರೆ ಫಾಲೋ ಮಾಡಿ. ನಂತರ ಎಲ್ಲ ಬಟ್ಟೆಗಳನ್ನು ಅವ್ರವ್ರ ಜಾಗದಲ್ಲಿ ನೀಟಾಗಿ ಆರ್ಗನೈಸ್ ಮಾಡಿ. ಸಂಜೆ ದೀಪ ಹಚ್ಚೋದ್ರ ಮೂಲಕ ಈ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗೋಣ.